ಮೀಸಲಾತಿ ಸಿಗಬೇಕು. ಅದರ ಜೊತೆಗೆ ನಮ್ಮ ಸಮಾಜದಲ್ಲಿ ಇರುವಂತಹ ಒಂದು ಒಗ್ಗಟ್ಟನ್ನ ಗಟ್ಟಿ ಮಾಡಬೇಕು ಅಂತ ಉದ್ದೇಶದಿಂದ ಇವತ್ತು ಬೆಳಗಾವಿ ಜಿಲ್ಲೆಯ ಗಂಡು ಮೆಟ್ಟಿನ ರಾಯಬಾಗ್ ತಾಲೂಕಿನಲ್ಲಿ ಮತ್ತೆ ನಾವು ಮುಂದಿನ ಹೋರಾಟಕ್ಕೆ ಸಿದ್ಧರಾಗಬೇಕನ್ನುವಂತಹ ಉದ್ದೇಶದಿಂದ ಇವತ್ತು ಹೋರಾಟಗಳು ನಿರಂತರ ಇರ್ತದೆ. ಯಾವುದೇ ಒಂದು ಯಶಸ್ಸು ಕಾಣಬೇಕಾದ್ರೆ ಒಂದು ವರ್ಷ ಎರಡು ವರ್ಷದಲ್ಲಿ ಆಗುವುದಿಲ್ಲ. ಯಾಕಂದ್ರೆ ಈ ದೇಶದ ಇತಿಹಾಸದಲ್ಲಿ ಮೊನ್ನೆ ಒಳ ಮೀಸಲಾತಿ ನಮ್ಮ ದಲಿತ ಬಂಧುಗಳು ನನ್ನ ಮನೆಗೆ ಬಂದಿದ್ದರು. ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಅದಕ್ಕೆ ಸನ್ಮಾನ ಮಾಡ್ಲಿಕ್ಕೆ ಬಂದಾಗ ಅವ್ರು ಹೇಳಿದ್ರು, ಈ ಒಳ ಮೀಸಲಾತಿ ಆಗ್ಬೇಕಂತೇಳಿ 38 ವರ್ಷದಿಂದ ನಾವು ಹೋರಾಟ ಮಾಡಕತ್ತಿದ್ದೀವಿ, ಈಗ ಯಶಸ್ವಿ ಆಗುತ್ತೆ. ನಿರಂತರ ಹೋರಾಟ ಒಂದು ಕಡೆ ಸಮುದಾಯದ ಭವಿಷ್ಯದ ಸಲುವಾಗಿ, ಇನ್ನೊಂದು ಕಡೆ ನಮ್ಮ ಸಮುದಾಯದಲ್ಲಿರುವಂತಹ ಕಟ್ಟ ಕಡೆ ಮನುಷ್ಯನಿಗೂ ಸಹ ಇಡೀ ನಮ್ಮ ಸಮುದಾಯ ಏನಿದೆ ಕರ್ನಾಟಕದಲ್ಲಿ, ನಾವು ಸಮುದಾಯದ ಬಡವರನ್ನ ನಮ್ಮ ಪ್ರತಿಭಾವಂತ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ, ಒಳ್ಳೆಯ ತರಬೇತಿ ಕೊಡುವುದರ ಸಲುವಾಗಿಯೂ ಸಹ ಒಂದು ಸಮುದಾಯದ ಮಠಾಧೀಶರು ಚಿಂತನೆ ಮಾಡುವ ಅವಶ್ಯಕತೆ ಇದೆ. ಮೀಸಲಾತಿ ಹೋರಾಟ ನಾವು ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆ. ಈ ಹೋರಾಟ ನಡೆಯುವಾಗ ಅನೇಕ ಅಪಸ್ವರಗಳು, ಭಿನ್ನಮತ, ಸ್ವಾರ್ಥ ರಾಜಕಾರಣ, ಕೇವಲ ಒಂದು ಸಮುದಾಯವನ್ನ ತಮ್ಮ ಚುನಾವಣೆಗೆ ಒಂದು ಅಸ್ತ್ರ ಮಾಡ್ಕೊಳ್ಳುವಂಥದ್ದು ಇದು ಇವತ್ತಿಂದಲ್ಲ, ಇದು ಎಷ್ಟೋ ಜನ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ, ಎಷ್ಟೋ ಜನ ಇಲ್ಲಿ ಒಂದು ಬೇರೆ ಮಾತಾಡ್ತಾರೆ, ಅಲ್ಲಿ ಒಂದು ಬೇರೆ ಮಾತಾಡ್ತಾರೆ. ನಮ್ಮ ತೇರದಾಳ ಶಾಸಕರಾದ ಸಿದ್ದಣ್ಣ ಸವದಿ ಅವರು ಬಂದರೆ ಅವ್ರು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಪಡಿಸ್ತಾರೆ. ಅದಕ್ಕೆ ಬಂಧುಗಳೇ, ಯಾರು ನಿರಾಶೆ ಆಗಬಾರ್ದು. ಯಾರು ಇನ್ ಹೆಂಗಪ್ಪ ಇದು ಜಗಳ ಆಗತೈತಿ, ಹಿಂಗ ಹೆಂಗ ಮುಂದೆ ಹೆಂಗ್ ಸಮಾಜ ಅಂತ ಯಾರು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿರಂತರವಾಗಿ ಇವೆಲ್ಲ ನಡೀತಾವೆ. ಯಾರು ಅಧಿಕಾರನಾಗ ಇರುವುದಿಲ್ಲ, ಅವ್ರು ಏನೇನು ಮಾಡಿ ಅಧಿಕಾರಕ್ಕೆ ಬರ್ಬೇಕಂತ ಹೋರಾಟ ಮಾಡ್ತಾರೆ. ಯಾರು ಅಧಿಕಾರನಾಗ ಇರ್ತಾರೆ, ನಾವು ಯಾರಿಗೂ ಕೆಟ್ಟಾಗ್ಲಾರಂಗೆ ಇರ್ಬೇಕಪ್ಪ ಅನ್ನೋಂಥದ್ದು ಒಂದು ಚಿಂತನೆ ನಾವು ಮಾಡ್ತೀವಿ. ಇವತ್ತು ಕೂಡಲ ಸಂಗಮ ಸ್ವಾಮಿಗಳು ನಿರಂತರವಾಗಿ ತಮ್ಮ ಮಠ ಬಿಟ್ಟು ಸಮುದಾಯದ ಸಂಘಟನೆ, ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ನಾವು ಪಂಚಮಸಾಲಿಗಳು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇದ್ದೀವಿ ಅನ್ನೋಂಥದ್ದು ನಮ್ಗೆ ಗೊತ್ತಿರಲಿಲ್ಲ. ಮತ್ತು ನಾವು ಎಂದೂ ಜಾತಿ ಮಾಡಲಿಲ್ಲ, ಲಿಂಗಾಯತ ಅಂತ ಹೇಳ್ಕೊಂಡಿರ್ತಿದ್ವಿ ನಾವು. ಆದ್ರೆ ಅದು ಏನಾಯ್ತಂದ್ರೆ, ನಮ್ಮ ಹೆಸರಿನಿಂದ ಆದಂತ ರಾಜಕಾರಣಿಗಳು ತಮ್ಮ ಸಮುದಾಯಕ್ಕೆ ಅನುಕೂಲ ಮಾಡಿಕೊಂಡ್ರೆ ವಿನಃ ಆ ಎತ್ತರಕ್ಕೆ ಬೆಳಿಬೇಕಾದಂತ ಒಂದು ಸಂದರ್ಭದಲ್ಲಿ ಯಾವ ಸಮಾಜ ನನ್ನ ಕೈ ಹಿಡಿತು ಅನ್ನೋಂಥದ್ದು ಇವತ್ತು ನೆನಪಾಗಿದೆ. ಅದಕ್ಕೇ ಈ ಒಂದು ಹೋರಾಟ ಇಷ್ಟು ನೋಡಿ ಇವತ್ತು ರಾಯಬಾಗ್ ಒಂದೇ ತಾಲೂಕಿನಲ್ಲಿ ಇವತ್ತು ಸುಮಾರು 3-4 ಸಾವಿರಕ್ಕಿಂತ ಹೆಚ್ಚು ಜನ ಇಲ್ಲಿ ನಾವು ಸೇರಿದ್ವಿ. ನಾವು ಇಷ್ಟು ಸಂಖ್ಯೆಯಲ್ಲಿ ಇದ್ದೀವಿ ಅಂತ ನಮ್ಗೆ ಗೊತ್ತಿರಲಿಲ್ಲ. ಮೊದಲ ಒಂದು ಪಂಚಮಸಾಲಿ ಸಂಘಟನೆ, ನಾನು ಕೇಂದ್ರ ಮಂತ್ರಿ ಇದ್ದಾಗ ಜಮಖಂಡಿಯಲ್ಲಿ ನಮ್ಮ ಸಿದ್ದು ಸೌದಿಯವರು ಒಂದು ಸಮಾಜದ ಒಂದು ಸಮಾವೇಶ ಮಾಡಿದ್ರು. ನಾನು ಹೋಗಿದ್ದೆ ಅದಕ್ಕೆ. ಜಮಖಂಡಿಯೊಳಗೆ ಎಷ್ಟೈತಪ್ಪ ನಮ್ಮ ಸಮಾಜದ ಕನಿಷ್ಠ 30,000 ರಿಂದ 35,000 ಜನ ಇದ್ದಾರೆ ಅವಾಗ ಗೊತ್ತಾಗಿದೆ. ನಾವೆಲ್ಲ ನಮ್ಮವರ ಹೇಳಿ ನಾವು ಬೆರ್ತು ಹೋಗಿದ್ದೀವಿ. ಕೂಡಲ ಸಂಗಮ ಸ್ವಾಮಿಗಳು ನಿರಂತರವಾಗಿ ರಾಜ್ಯದಲ್ಲಿ ಪ್ರವಾಸ ಮಾಡಿ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ನೀವೆಲ್ಲ ರೈತರು, ಬಡವರು, ನಿಮ್ಮ ಕೈಲಾದ ಸೇವೆಯನ್ನ, ಅಲ್ಪ ಕಾಣಿಕೆಯನ್ನ ಪಾದಯಾತ್ರೆಗೆ ಕೊಟ್ಟು ನೀವೆಲ್ಲ ಸ್ವಚ್ಛ ಮನಸ್ಸಿನಿಂದ ದಾನ ಮಾಡಕತ್ತೀರಿ. ಆದ್ರೆ ಆ ಸ್ವಚ್ಛ ಮನಸ್ಸಿನ ದಾನ ತೆಗೆದುಕೊಳ್ಳುವಂತ ವ್ಯಕ್ತಿನೂ ಸ್ವಚ್ಛ ಮನಸ್ಸಿನ ಬೇಕು. ಸಮಾಜ ದುಡ್ಡು ತಿನ್ನುವಂಥವ್ರು, ಸಮಾಜದ ಆಸ್ತಿ ಹೊಡೆಯುವಂಥವ್ರು, ಅವ್ರು ಎಂದಿಗೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಅಧ್ಯಕ್ಷತೆ ನಮ್ಮ ಸಿದ್ದೇಶ್ವರ ದೇವಸ್ಥಾನ ಇದೆ ಬಿಜಾಪುರದಲ್ಲಿ.
ಬರೇ ನಾನು ಅದರ ಅಧ್ಯಕ್ಷರಾಗಿ 1.5 ಕೋಟಿ ರೂಪಾಯಿ ಅದರ ಆಸ್ತಿ ಇತ್ತು. ಇವತ್ತು PWD ಒಂದು ಎಸ್ಟಿಮೇಟ್, ನಾವು ಅಂದಾಜು ನಮ್ಮ ಆಸ್ತಿ ಎಷ್ಟು ಎಷ್ಟು ವ್ಯಾಲ್ಯೂಯೇಷನ್ ಮಾಡಿದ್ರೆ 395 ಕೋಟಿ ರೂಪಾಯಿ ಆಸ್ತಿಯನ್ನು ನಾವು ಒಂದು ಸಂಸ್ಥೆಯನ್ನು ಮಾಡಿದ್ದೇವೆ. 1,000ಕ್ಕಿಂತ ಹೆಚ್ಚು ದೇಶಿ ಆಕಳಿರುವಂತ ದೊಡ್ಡ ಒಂದು ಗೋಶಾಲೆ ಅಂದ್ರೆ ನಮ್ದಿದೆ. ಶಾಲೆಗಳು, ಕಲ್ಯಾಣ ಮಂಟಪಗಳು, ಗೋಶಾಲೆ, ಬಡ ಮಕ್ಕಳಿಗೆ ಇವತ್ತು 100 ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವುದು. ಮೊನ್ನೆ ಸಿದ್ದೇಶ್ವರ ದೇವಸ್ಥಾನ ಅನ್ನದಾಸೋಹ ಚಾಲೂ ಮಾಡಿದೀವಿ. ಜನ ಕೊಟ್ಟಂತಹ ಸಮಾಜಕ್ಕೆ ಏನೂ ಒಳ್ಳೇದಾಗಲ್ಲಪ್ಪ ಅಂದ್ರೆ ಎಷ್ಟೋ ಜನ ತಂದು ಕೊಡ್ತಾರೆ. ನಮ್ಮ ಸಮಾಜದ ಮುಂದಿನ ಪೀಳಿಗೆಗೆ ಮೀಸಲಾತಿ ಸಿಗಲಿ. ನಾವು ಕಷ್ಟದಾಗ ಬಂದೀವಿ, ನಾವು ದುಡ್ಕೊಂಡು ತಿನ್ನುವಂತ ಪರಿಸ್ಥಿತಿ ಬಂದೀವಿ. ಆದ್ರೆ ಇವತ್ತು ನನ್ನ ಮಗ ಬಹಳ ಬುದ್ಧಿವಂತ, ಅವನಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕರೆ ಅವ IAS ಅಧಿಕಾರಿ ಆಗ್ಬೋದು, IPS ಅಧಿಕಾರಿ ಆಗ್ಬೋದು, ಒಬ್ಬ ಒಳ್ಳೆಯ ವಕೀಲ ಆಗ್ಬೋದು. ಈ ಎಲ್ಲ ಕನಸುಗಳನ್ನ ಇಟ್ಟುಕೊಂಡು ನಮ್ಮ ಸಮಾಜದ ಹಿರಿಯರು ನಾವೇನಂದಿರಲ್ಲ. ಇವತ್ತು ಗುರುಗಳಿಗೇನು ಏನು ನಮ್ಮ ಕೂಡಲ ಸಂಗಮದಲ್ಲಿ ಯಾರು ನಮ್ಮನ್ನು ಹೊರಗೆ ಹಾಕಕತ್ತಾರೆ ನೋಡಿ. ಸಮಾಜದ ಆಸ್ತಿ ಕೆಲವೊಂದು ಕುಟುಂಬದವ್ರು ತಗೊಂಡು ಬರ್ತಾರೆ ಟ್ರಸ್ಟ್ ಮಾಡ್ಕೊಂಡು. ಇವತ್ತು ಈ ಕೂಡಲ ಸಂಗಮ ಸ್ವಾಮಿಗಳು ಅತಂತ್ರ, ಇವರು ಅಡ್ಡಾಡಿ ಸಂಘಟನೆ ಮಾಡಿ ಒಂದು ದೊಡ್ಡ ಶಕ್ತಿ ತಯಾರು ಮಾಡಿದ್ರು. ನಾವೆಲ್ಲ ಅವರಿಗೆ ನಿಮ್ಮಂತ ಮುಗ್ಧ ಜನ ನೀವೆಲ್ಲ ಹಣ ಕೊಟ್ರಿ, ಬೆಂಗಳೂರು ಕರೆದು ಬೆಂಗಳೂರು ಬಂದ್ರಿ, ಬೆಳಗಾವ್ ಕರೆದ್ರೆ ಬೆಳಗಾವ್ ಬಂದ್ರಿ, ನಿಮ್ಮ ಊರಿನಿಂದ ಬುತ್ತಿ ತಗೊಂಡ್ ಬಂದ್ರಿ. ಎಷ್ಟು ಪ್ರೀತಿಯಿಂದ ನಮ್ಮ ಸಲ ಹೋರಾಟ ಮಾಡಕತ್ತಾರಪ್ಪ ಅಂತ ಹೇಳಿ ಎಷ್ಟು ನಮ್ಮನ್ನು ಗೌರವದಿಂದ ಕಂಡ್ರಿ. ಆದ್ರೆ ಯಾರು ಇದನ್ನ ತಿಳ್ಕೊಂಡು ಮನುಷ್ಯತ್ವರು ಒಂದು ಸಮಾಜಕ್ಕೆ ಪ್ರೀತಿ ಮಾಡ್ತದೆ. ಸಮಾಜ ಯಾಕೆ ಪ್ರೀತಿ ಮಾಡಕತ್ತದಂದ್ರೆ ನಮ್ಮ ಸಲಹೆಗೆ ಅವ್ರು ಹೋರಾಟ ಮಾಡಕತ್ತಾರಪ್ಪ, ಸ್ವಾಮಿಗಳಾಗ್ಲಿ ನಮ್ಮ ರಾಜಕಾರಣಿಗಳಾಗ್ಲಿ ಅಂತೇಳಿ ನೀವೆಲ್ಲ ಎಷ್ಟು ಸಹಾಯ ಸಹಕಾರ ನಿಮ್ಮ ಮನೆ ಮಠ ಹೊಲ ಮನೆ ಕೆಲಸ ಬಿಟ್ಟು ನಾವು ಕರೆದಲ್ಲಿ ಬಂದಿದ್ದೀರಿ. ಆದ್ರೆ ಅದೇನು ಒಂದಿಬ್ರು ಮೂರು ಮಂದಿ ವಿರೋಧ ಮಾಡಿದ್ರೆ ಏನಾಗುದಿಲ್ಲ. ನಮ್ಮ ಹೋರಾಟದ ಫಲನೇ ಇವತ್ತು ಕೇಂದ್ರದ ಸರ್ಕಾರದಲ್ಲಿ ಅಮಿತ್ ಶಾ ಕಿವಿ ಬಿತ್ತು, ನರೇಂದ್ರ ಮೋದಿ ಕಿವಿ ಬಿತ್ತು.
ಪಂಚಮಸಾಲಿ ಸಮುದಾಯ ದೊಡ್ಡದನ್ನುವಂಥದ್ದು ಇಡೀ ರಾಜ್ಯದಲ್ಲಿ ಒಂದು ಶಕ್ತಿ ಇದೆ. ಪಂಚಮಸಾಲಿಗಳು ಅನ್ನುವಂಥದ್ದು ಒಂದು ಪಂಚಮಸಾಲಿ ಅಂದರೆ ದಿಲ್ಲಿಯ ರಾಜಕಾರಣಿಗಳಿಗೆ ಇವತ್ತು ಗೊತ್ತಾಗಿತ್ತು, ಲಿಂಗಾಯತರ ಒಳಗೆ ಪಂಚಮಸಾಲಿಗಳು ಹೆಚ್ಚಾಗ್ತಾರೆ. ಎಲ್ಲ ರಾಜಕಾರಣಿಗಳು ನಾನು ಲಿಂಗಾಯತ ತಿಳ್ಕೊಂಡು ಅದರ ಮುಖ್ಯಮಂತ್ರಿಗಳಾದರು. ಆದ್ರೆ ಆ ಮುಖ್ಯಮಂತ್ರಿ ಆದವರು ತಮ್ಮ ಜಾತಿಯನ್ನ ಅದ್ರಾಗ ಸೇರಿಸಿದ್ರು, ದೂರ ನಾವು ಸೇರಿಸಿದ್ ಬಿಡೋದಿಲ್ಲ. ಆದರೆ ಯಾವ ಸಮಾಜ ನಿಮ್ಮನ್ನ ಮುಖ್ಯಮಂತ್ರಿ ಹುದ್ದೆಯವರೆಗೆ ಒಯ್ದಿತ್ತು, ನೀವು ನಮ್ಮ ನಾಯಕರಂತೇಳಿ ಒಪ್ಕೊಂಡಿತ್ತು, ಆ ಸಮಾಜಕ್ಕೆ ದ್ರೋಹ ಮಾಡುವಂತ ಕೆಲಸ ಇವತ್ತು ಏನ್ ಮಾಡಿದ್ದೀರಿ, ಸಮಾಜಕ್ಕೆ ಈಗ ಗೊತ್ತಾಗತದೆ ನಾವು ಯಾರನ್ನ ನಂಬಿದ್ದೀವಿ, ಯಾಕೆ ಮೋಸ ಆಯ್ತು ಅನ್ನೋಂಥದ್ದು ತಿಳ್ಕೊಂಡ್ರೆ. ಎಷ್ಟೋ ಸಲ ಇವೆಲ್ಲ ನಮ್ಮಲ್ಲಿರೋ ಕಚ್ಚಾಟ ಭಿನ್ನಮತ ಏನು ಪೇಪರ್ ಹೇಳಿಕೆಗಳು ನೋಡಿದ್ರೆ ಎಷ್ಟೋ ಸಮಾಜ ಕಳಕಳಿ ಇರುವಂತ ಹಿರಿಯರಿಗೆ ಬಹಳ ನೋವಾಗುತ್ತೆ. ಅನಿವಾರ್ಯ ಏನೋ ಒಂದು ಸ್ವಾತಂತ್ರ್ಯದ ಪೂರ್ವದಲ್ಲಿನೂ ಹಂಗೆ ನಡೀತಿತ್ತು. ಒಂದು ಗುಂಪು ಸೌಮ್ಯವಾದಿಗಳು, ಒಂದು ಗುಂಪು ಉಗ್ರವಾದಿಗಳು. ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಉಗ್ರ ಒಂದು ಕ್ರಮ ಆಗ್ಬೇಕನ್ನುವಂಥವ್ರು, ಗಾಂಧಿ ಇದ್ರೆ ಉಪವಾಸ ಕೊಟ್ಟು ನಾನು ಸ್ವಾತಂತ್ರ್ಯ ತಗೋತೀನಿ ಅನ್ನೋರು. ಹಿಂಗ ಒಂದು ಏನು ಹೋರಾಟದ ಅಂತಿಮವಾಗಿ ಕೊನೆಗೆ ಏನಾಗ್ಬರ್ತದಂದ್ರೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಹೇಳಿದ್ರು, ಪಂಚಮಸಾಲಿಗಳಿಗೆ ಮೀಸಲಾತಿಯನ್ನು ಕೊಡಲಿಕ್ಕೆ ಅಸಂವಿಧಾನಿಕ, ಅದು ಅನ್ಕಾನ್ಸ್ಟಿಟ್ಯೂಷನಲ್ ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡ್ತಾರೆ. ಹಾಗಾದ್ರೆ ಈಗ ನೀವು ಏನ್ ಮೀಸಲಾತಿ ಕೊಟ್ಟಿರಲ್ಲ ಮುಸ್ಲಿಮರಿಗೆ, ಇದು ಸಂವಿಧಾನಾತ್ಮಕವಾಗಿದೆಯಾ? ಎಲ್ಲರೂ ಒಂದು ಧರ್ಮ ಆಧಾರಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಬರ್ತಾರೆ ಸಂವಿಧಾನದಲ್ಲಿ, ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಬರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ಅವ್ರು ಹೇಳ್ತಾರೆ ಒಂದ್ ಕಡೆ, ಯಾವುದೇ ಒಂದು ದೇಶದಲ್ಲಿ, ಯಾವುದೇ ಒಂದು ಪ್ರದೇಶದಲ್ಲಿ ಒಂದು ಸಮಾಜ ಒಂದು ಕಾಲಕ್ಕೆ ಬಹಳಷ್ಟು ಶ್ರೀಮಂತ ಸಮಾಜ ಇರ್ಬೋದು, ಬಹಳ ಅನುಕೂಲಸ್ಥ ಸಮಾಜ ಇರ್ಬೋದು, ಆದರೆ ಎಲ್ಲ ಕಾಲದಲ್ಲಿ ಒಂದು ಸಮುದಾಯ ಅದೇ ಸ್ಥಿತಿಯಲ್ಲಿ ಇದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳಿಕ್ಕಾಗೋದಿಲ್ಲ. ಯಾವುದು ಅತಿ ಬಡವ ಸಮಾಜ ಇದೆ ಅದ್ರದ್ದು ಒಂದು ಕಾಲ ಬರ್ಬೋದು, ಅವರು ಉತ್ತರಾಯ ಸ್ಥಿತಿಗೆ ಹೋಗ್ಬೋದು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಕಾಲ ಕಾಲಕ್ಕೆ ಯಾವ ಸಮುದಾಯಗಳ ಆರ್ಥಿಕ ಸಾಮಾಜಿಕ ವ್ಯವಸ್ಥೆ ಕುಸಿದು ಹೋಗ್ತದೋ ಅಂತಹ ಸಮುದಾಯಗಳಿಗೆ ಮೀಸಲಾತಿ ಅವಶ್ಯ ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ನಾವು ಸಂವಿಧಾನ ಬಿಟ್ಟು ನಾವು ಇವತ್ತು ಕೇಳ್ತಾ ಇಲ್ಲ. ನಾವು ಯಾವುದೋ ಒಂದು 2Aದಲ್ಲಿರುವಂತಹ ಬಡವರಿಗೆ ಹಾಲುಮತ ಸಮಾಜ, ಗಾಣಿಗ ಸಮಾಜ, ಬಣಿಗ ಸಮಾಜ, ಎಷ್ಟೋ ಸಮಾಜಗಳದಾವ. 104 ಸಮಾಜಗಳ ಪಾಲನೆ ಕಸ್ಕೋದು ಬೇಡ. ಈ ರಿಸರ್ವೇಶನ್ ಮುಸ್ಲಿಮರು ಮಾಡಿದ್ದು ಅಸಂವಿಧಾನಕ್ಕೆ ನಾ ಸುಪ್ರೀಂ ಕೋರ್ಟ್ನಾಗ ಅದು ಆದೇಶ ಜಾರಿ ಆಗ್ತದೆ. ಎರಡು ಹೈಕೋರ್ಟ್ನಲ್ಲಿ ಅದು ಅಸಂವಿಧಾನ ಈಗಾಗಲೇ ಆಂಧ್ರ ಹೈಕೋರ್ಟ್, ಪಶ್ಚಿಮ ಬಂಗಾಳ ಹೈಕೋರ್ಟ್ ಈಗಾಗಲೇ ತೀರ್ಪು ಕೊಟ್ಟವರು ಸುಪ್ರೀಂ ಕೋರ್ಟ್ ಕಾರ್ಯ ಆಗಿದೆ. ಈಗ ನಮ್ಮ ಹೋರಾಟ ಹೇಳಿದ್ರೆ ನಮ್ಮ ದಲಿತ ಬಂಧುಗಳು 38 ವರ್ಷದ ಹೋರಾಟ ಅಂತ ಗೆದ್ರು. ಭಾರತಕ್ಕೆ ಸ್ವಾತಂತ್ರ್ಯ ಸಲುವಾಗಿ ನೂರಾರು ವರ್ಷ 1857ಕ್ಕೆ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು ಭಾರತದಲ್ಲಿ. ಟಾಟಾ ಟೋಪಿ ಎಲ್ಲ ಏನಿದ್ರು ಸೈನ್ಯದಲ್ಲಿದ್ದಂಥವ್ರು ಅಲ್ಲಿ ಹೋರಾಟ ಬ್ರಿಟಿಷ್ ವಿರುದ್ಧ ಪ್ರಾರಂಭ ಮಾಡಿದಂಥ ಹೋರಾಟ 1947ಕ್ಕೆ ಬಂದು ಸ್ವಾತಂತ್ರ್ಯ ಸಿಕ್ತು. ಹಂಗೆ ನಾವು ಯಾರು ನಿರಾಶೆ ಆಗೋದು ಬೇಡ. ಇವರೇ ಇರ್ತಾರಂತಿಲ್ಲ. ಇವತ್ತು ಒಳ ಮೀಸಲಾತಿ ಕೊಡುವುದೇ ಇಲ್ಲ. ಇವತ್ತು ಕೊಡಬೇಕಾಯ್ತು. ಯಾಕಂದ್ರೆ ಜನರ ಒಂದು ಅವರ ಒಂದು ಹೋರಾಟ. ಇವತ್ತು ನಮಗೆ ಹೇಳ್ಬೋದು, ಏನ ಅದು ಕೋರ್ಟ್ನಾಗಿದೆ, ಕೋರ್ಟ್ನಾಗ ಏನೂ ಇಲ್ಲ. ಮುಂದಿನ ಮುಂದವರೆಗೆ ಈ ಮೀಸಲಾತಿ ಕೊಟ್ಟಿದ್ದಲ್ಲ 2C ಮತ್ತು 2D, ಅದರಲ್ಲಿ ಬರೀ ಪಂಚಮಸಾಲಿಗಳ ಅಷ್ಟೇ ತಗೊಂಡಿಲ್ಲ. ಏನ್ 7% ನಮ್ಮ 2D ಕೊಟ್ಟರು. 7 2.5 ಜನ ಸಭೆ ಮಾಡಿ ಅವ್ರು ಹೇಳಿದ್ರು, ನಿಮ್ದು ಕರೆಕ್ಟ್ ಇದೆ, ನಿಮ್ಮ ಸಮಾಜಕ್ಕೂ ನಾವು ನ್ಯಾಯ ಕೊಟ್ಟೆ ಕೊಡ್ತೀವಿ, ಆದ್ರೂ ಕೂಡ ಇನ್ನೂ ಕೆಲವೊಂದು ಸಮಾಜಗಳಿಗೂ ಅನ್ಯಾಯ ಆಗಿದೆ, ಅವನ್ನೂ ಸೇರಿಸ್ತೀವಿ. ಇವತ್ತು ಮರಾಠ ಸಮಾಜ ಸೇರಿಸಿದ್ದಾರೆ, ಜೈನ ಸಮಾಜ ಸೇರಿಸಿದ್ದಾರೆ. ಹೋರಾಟದ ಒಂದು 2C 2D ಇದೆ, ಅದು ನುಡಿಗೆ ಹೋಗಿಲ್ಲ. ಇವತ್ತು ನೋಡ್ರಿ, ಹಾಲಮತ ಸಮಾಜ ಎಷ್ಟಿಗೆ ಸೇರ್ಬೇಕು ಅಂತ ಗದ್ದಲ ನಡೆದ.